ಮುಖ್ಯ ಅತಿಥಿಯಾಗಿ ಆಗಮಿಸಿದ್ದಕ್ಕೆ ನಮಗೆ ಸಂತಸ ಎನಿಸ್ತಾ ಇದೆ. ಈ ಮಹಿಳೆಯರು ವೇದಿಕೆಗೆ ಆಗಮಿಸಿ ವೇದಿಕೆಯನ್ನು ಕುರಿತು ತಮ್ಮ ನಾಲ್ಕು ಅನಿಸಿಕೆಗಳನ್ನು ಹೇಳಬೇಕಂತೇಳಿ ಕೇಳಿಕೊಳ್ತಾ ಕೇಳಿಕೊಳ್ತಾ ಇದ್ದೇನೆ.
ಎಲ್ಲರಿಗೂ ಸಂಜೆಯ ನಮಸ್ಕಾರಗಳು. ಶರಣ ಬಸವೇಶ್ವರ ಜನ ಕಲ್ಯಾಣ ಸಂಘ ಹಟ್ಟಿ ಕಲಾ ಉತ್ಸವ ವಾರ್ಷಿಕ ಸ್ನೇಹ ಸಮ್ಮೇಳನ ಕಾರ್ಯಕ್ರಮದ ವೇದಿಕೆಯ ಮೇಲೆ ಆಸೀನರಾಗಿರತಕ್ಕಂಥ ದೊಡ್ಡ ಬಸನಗೌಡ ಪಾಟೀಲ್ ಬಯ್ಯಾಪುರ್ ಅವರೇ, ಇಂತಹ ಒಂದು ವೇದಿಕೆಯ ಮೇಲೆ ಜಗದ್ಗುರುಗಳು ಕುಂತಿದ್ರಂತ. ಅದಕ್ಕ ಒಂದು ಹುಡುಗ ಒಂದು ಕೈಯಾಗ ಹೂವ, ಒಂದು ಕೈಯಾಗ ಕಲ್ಲು ಹಿಡ್ಕೊಂಡಿದ್ದಂತ. ಅದಕ್ಕ ಗುರುಗಳು ಕೇಳಿದ್ರು, ಯಾಕೆ ಹೋಪಿ ಒಂದು ಕೈಯಾಗ ಹೂವ ಹಿಡ್ದದಿ, ಒಂದು ಕೈಯಲ್ಲಿ ಕಲ್ಲು ಹಿಡ್ದದಲ್ಲ ಯಾಕ ಅಂತ ಕೇಳಿದ್ರಂತ. ಏನಿಲ್ರಿ ಗುರುಗಳೇ, ನೀವು ಹೆಚ್ಚಿಗೆ ಭಾಷಣ ಮಾಡಿದ್ರಿ ಅಂದ್ರ ಕಲ್ಲು ಒಗಿತೀನಿ, ಕಡಿಮೆ ಭಾಷಣ ಮಾಡಿದ್ರಿ ಅಂದ್ರ ಹೂವ ಒಗಿತೀನಿ ಅಂದಂತ. ಅದಕ್ಕಾಗಿ ನೀವೆಲ್ಲರೂ ಕೂಡ ಮಕ್ಕಳ ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಅದನ್ನು ಸಂತೋಷ ಪಡಲಿಕ್ಕೆ ಎಲ್ಲರೂ ಕಾತುರರಾಗಿದ್ದೀರಿ. ಬಂಧುಗಳೇ, ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣವರು ಹೇಳಿದರು, ಜ್ಞಾನದ ಬಲದಿಂದ ಅಜ್ಞಾನದ ಕೇಡ ನೋಡಯ್ಯ, ತಮನ್ ಜ್ಯೋತಿಯ ಬಲದಿಂದ ತಮಂದದ ಕೇಡ ನೋಡಯ್ಯ, ಸತ್ಯದ ಬಲದಿಂದ ಅಸತ್ಯದ ಕೇಡ ನೋಡಯ್ಯ, ಶರಣರ ಅನುಭವದಿಂದ ಎನ್ನ ಮನದ ಕೇಡ ನೋಡಯ್ಯ ಕೂಡಲ ಸಂಗಮ ದೇವ ಅಂತ ಹೇಳಿದ್ರು ಬಸವಣ್ಣವರು. ಯಾಕಂದ್ರೆ ಈ ಶಿಕ್ಷಣಕ್ಕೆ, ಈ ಜ್ಞಾನಕ್ಕೆ ಎಷ್ಟು ಮಹತ್ವ ಇದೆ ಅಂತಕ್ಕಂಥದ್ದು ಬಸವಣ್ಣನವರು ಹನ್ನೆರಡನೇ ಶತಮಾನದಲ್ಲಿ ಹೇಳಿದ್ದಾರೆ. ಅದಕ್ಕಾಗಿ ನಾವು ವಿದ್ಯಾರ್ಥಿಗಳಾಗಿರ್ತಕ್ಕಂಥ ನಾವು ಗುರುಗಳು ಹೇಳಿಕೊಡ್ತಕ್ಕಂಥ ಪಾಠ ಪ್ರವಚನಗಳಿಂದ ಶ್ರದ್ಧಾ ಭಕ್ತಿಯಿಂದ ಅಧ್ಯಯನ ಮಾಡಿ, ಅಭ್ಯಾಸ ಮಾಡಿ ನಮ್ಮ ಹಡೆದಿರ್ತಕ್ಕಂಥ ತಂದೆ ತಾಯಿಗಳಿಗೆ, ಬೋಧಿಸಿರ್ತಕ್ಕಂಥ ಶಿಕ್ಷಕ ಬೋಧಕರಿಗೆ ಕೀರ್ತಿಯನ್ನ, ಆ ಸಂಸ್ಥೆಗೆ ಕೀರ್ತಿಯನ್ನು ತರ್ತಕ್ಕಂಥ ಕೆಲಸವನ್ನು ನಾವು ಮಾಡಬೇಕು. ಬಸವಣ್ಣನವರು ಅದೇ ರೀತಿ ಏನಪ್ಪ ಅಂದ್ರೆ ಹನ್ನೆರಡನೇ ಶತಮಾನದಾಗ ಹೇಳಿದರು. ಅದಕ್ಕೆ ನಮ್ಮ ವಿದ್ಯಾರ್ಥಿಗಳಲ್ಲಿ ಇವತ್ತಿನ ದಿವಸ ಏನಪ್ಪ ಅಂದ್ರೆ ಛಲ ಕಡಿಮೆ ಆಗ್ತಾ ಇದೆ.
ಹೋರಾಟ ಕಡಿಮೆ ಆಗ್ತಾ ಇದೆ. ಅದಕ್ಕೆ ಬಸವಣ್ಣವರು ಹೇಳಿದರು, ಛಲಬೇಕು ಶರಣಂಗೆ ಪರಧಾವನವಲೆಂಬೆ, ಛಲಬೇಕು ಶರಣಂಗೆ ಪರಸತಿಯನೊಲೆ ನಂಬೆ, ಛಲಬೇಕು ಶರಣಂಗೆ ಲಿಂಗ ಜಂಗಮ ಒಂದೇ, ಛಲವಿಲ್ಲದವನ ಮೆಚ್ಚ ನಮ್ಮ ಕೂಡಲ ಸಂಗಮ ದೇವ ಅಂತ ಹೇಳಿದರು. ಅದಕ್ಕೆ ನಮ್ಮ ವಿದ್ಯಾರ್ಥಿಗಳು ಇವತ್ತಿನ ದಿವಸ ನಮ್ಮ ಶಿಕ್ಷಕರು, ಬೋಧಕರು, ಉಪನ್ಯಾಸಕರು ಹೇಳಿಕೊಡ್ತಕ್ಕಂಥ ಪಾಠ ಪ್ರವಚನಗಳಿಂದ ಶ್ರದ್ಧೆಯಿಂದ ಓದಿ ಪ್ರಥಮ ಶ್ರೇಣಿಯಲ್ಲಿ ಪಾಸಾಗಿ ತಮ್ಮ ಹಡೆದಂಥ ತಂದೆ ತಾಯಿಗಳಿಗೆ ಕೀರ್ತಿ ತರ್ತಕ್ಕಂಥದ್ದು ಮತ್ತು ಆ ಸಂಸ್ಥೆಗೆ ಕೀರ್ತಿ ತರ್ತಕ್ಕಂಥದ್ದು, ಕಲಿಸಿರ್ತಕ್ಕಂಥ ಗುರುಗಳಿಗೂ ಕೂಡ ಕೀರ್ತಿ ತರ್ತಕ್ಕಂಥ ಕೆಲಸ ಆಗಬೇಕು. ಇವತ್ತಿನ ದಿವಸ ಬಹಳಷ್ಟು ಏನಪ್ಪ ಅಂದ್ರೆ ನಾವು ಕಳೆದ ವರ್ಷ ಪಿ ಯು ಸಿ ಮತ್ತು ಎಸ್ ಎಸ್ ಎಲ್ ಸಿ ಫಲಿತಾಂಶ ನೋಡಿದಾಗ ಬಹಳಷ್ಟು ಏನಪ್ಪ ಅಂದ್ರೆ ಫಲಿತಾಂಶ ಕುಂಠಿತವಾಗಿರ್ತಕ್ಕಂಥದ್ದು ನಮ್ಮೆಲ್ಲರ ಗಮನಕ್ಕೆ ಬರ್ತದೆ. ಯಾಕಂತ ಕೇಳಿದ್ರೆ ನಮ್ಮಲ್ಲಿ ಶ್ರದ್ಧೆ ಕಡಿಮೆ ಆಗಿದೆ. ಗುರುಗಳು ಹೇಳ್ತಾರೆ, ಶಿಕ್ಷಕರು ಹೇಳ್ತಾರೆ, ಬೋಧಕರು ಹೇಳ್ತಾರೆ, ಆದರೆ ಅದನ್ನು ನಾವು ಚಾಚು ತಪ್ಪದೆ ಅಭ್ಯಾಸ ಮಾಡ್ತಾ ಇಲ್ಲ, ಅಧ್ಯಯನ ಮಾಡ್ತಾ ಇಲ್ಲ. ಅದಕ್ಕಾಗಿ ಇವತ್ತು ಫಲಿತಾಂಶ ಕುಂಠಿತ ಆಗ್ಲಿಕ್ಕೆ ಕಾರಣ ಆಗಿದೆ. ಅದಕ್ಕಾಗಿ ಎಲ್ಲಾ ವಿದ್ಯಾರ್ಥಿಗಳು ಸಂಕಲ್ಪ ಮಾಡಬೇಕು. ಇವತ್ತು ನಮ್ಮ ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರ ಗುರುಗಳು ಯಾರು? ಜಗಜ್ಯೋತಿ ಬಸವಣ್ಣನವರ ಗುರುಗಳು ಯಾರು? ಸ್ವಾಮಿ ವಿವೇಕಾನಂದರ ಗುರುಗಳು ಯಾರು? ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಗುರುಗಳು ಯಾರು? ಇದನ್ನೆಲ್ಲ ನಾವು ನೋಡಬೇಕು. ಜಗಜ್ಯೋತಿ ಬಸವಣ್ಣವರ ಗುರುಗಳು ಜಾತವೇದ ಮುನಿಗಳು ಜಗತ್ತಿಗೆ ಪ್ರಸಿದ್ಧರಾದರು. ನಮ್ಮ ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರು, ಗೋಪಾಲಕೃಷ್ಣ ಗೋಖಲೆ ಅವರ ಗುರುಗಳು ಇವತ್ತು ನಮ್ಮ ಜಗತ್ತಿಗೆ ಪ್ರಸಿದ್ಧರಾದರು. ಅದೇ ರೀತಿ ಸಂವಿಧಾನ ಶಿಲ್ಪಿಗಳಾಗಿರ್ತಕ್ಕಂಥ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು, ಅವ್ರ ಗುರುಗಳು ಅಂಬೇಡ್ಕರ್, ಅವ್ರ ಹೆಸರನ್ನೇ ಅವರಿಗಿಟ್ಟರು. ಸ್ವಾಮಿ ವಿವೇಕಾನಂದರ ಗುರುಗಳು ರಾಮಕೃಷ್ಣ ಪರಮಹಂಸರು. ಬಂಧುಗಳೇ, ಅದಕ್ಕಾಗಿ ಇಂಥ ಗುರುಗಳಿಂದ ಅಂಥ ಶಿಷ್ಯರನ್ನು ಪಡೆದಿರ್ತಕ್ಕಂಥ ಭಾರತ ದೇಶ ಧನ್ಯ. ಅದಕ್ಕಾಗಿ ಇವತ್ತು ಜಗತ್ತಿನಲ್ಲಿ ಅವರ ಹೆಸರ ಅಜರಾಮಜರವಾಗಿದೆ, ಇತಿಹಾಸದಲ್ಲಿ ಕೂಡ ಸುವರ್ಣಾಕ್ಷರದಲ್ಲಿ ಮೂಡಿದೆ. ಅದಕ್ಕಾಗಿ ನಮ್ಮ ವಿದ್ಯಾರ್ಥಿಗಳು ನಮ್ಮ ಶಿಕ್ಷಕರು ಹೇಳ್ತಕ್ಕಂಥ, ಉಪನ್ಯಾಸಕರು ಹೇಳ್ತಕ್ಕಂಥ ಪಾಠ ಪ್ರವಚನಗಳಿಂದ ಅದಕ್ಕೆ ನಾವೆಲ್ಲರೂ ಸಂಕಲ್ಪ ಮಾಡಬೇಕು. ನಾವು ತಂದೆ ತಾಯಿ ಹೆಸರ ಉಳಿಸ್ಬೇಕಾದ್ರೆ ಇವತ್ತು ತಂದೆ ತಾಯಿಗಳು ಕೂಲಿ ಮಾಡಿ, ಕೆಲಸ ಮಾಡಿ, ಶ್ರಮ ವಹಿಸಿ ನನ್ನ ಮಗ ನನ್ನ ಮಗಳು ಒಳ್ಳೆಯ ಶಿಕ್ಷಣವಂತರಾಗಿ, ಬುದ್ಧಿವಂತರಾಗಿ, ವಿದ್ಯಾವಂತರಾಗಿ ಏನಾದರೂ ಒಂದೇನಪ್ಪ ಅಂದ್ರ ಒಳ್ಳೆಯ ಹೆಸರು ಗಳಿಸ್ತಾರ, ಸರ್ಕಾರಿ ನೌಕರಿ ಗಿಟ್ಟಿಸ್ತಾರ ಅಂತೇಳಿ ಅವ್ರೇನ್ ನಂಬಿಕೆ ಇಟ್ಟಾರ, ವಿಶ್ವಾಸ ಇಟ್ಟಾರ. ಆ ವಿಶ್ವಾಸ ನಂಬಿಕೆಯ ದ್ರೋಹ ಮಾಡದನೆ ವಿದ್ಯಾರ್ಥಿಗಳು ನಮ್ಮ ಉಪನ್ಯಾಸಕರು, ಶಿಕ್ಷಕರು ಹೇಳಿಕೊಡ್ತಕ್ಕಂಥ ಪಾಠ ಪ್ರವಚನಗಳಿಂದ ಅಧ್ಯಯನ ಮಾಡಿ ಈ ಚಿನ್ನದ ನಾಡಿನಲ್ಲಿ, ಈ ಚಿನ್ನದ ಸಂಸ್ಥೆಯಲ್ಲಿ ಅಧ್ಯಯನ ಮಾಡಿ ನಿಮ್ಮ ಮನೆಗೆ ತಂದೆ ತಾಯಿಗಳಿಗೆ ಕಲಿಸಿದ ಗುರುಗಳಿಗೆ ಚಿನ್ನದಂತ ಹೆಸರು ತರಬೇಕು, ಚಿನ್ನದ ಪದಕ ಪದಕ ಪಡಿಬೇಕಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ಅದಕ್ಕೆ ಹೇಳ್ತಾರೆ ನಮ್ಮ ಗುರುಗಳು ಹೆಂಗಪ್ಪ ಅಂತ ಕೇಳಿದ್ರೆ ಪುಣ್ಯಕೋಟಿ ಇದ್ದಂಗೆ ನಮ್ಮ ಶಿಕ್ಷಕರು.
ಆಕಳು ಹಾಲು ಕೊಡ್ತದ ಅಷ್ಟೇ. ಆ ಹಾಲಿನಿಂದ ಮೊಸರು, ಮೊಸರಿನಿಂದ ಮಜ್ಜಿಗೆ, ಮಜ್ಜಿಗೆಯಿಂದ ಬೆಣ್ಣೆ, ಬೆಣ್ಣೆಯಿಂದ ತುಪ್ಪ, ತುಪ್ಪದಿಂದ ಜ್ಞಾನ, ಜ್ಞಾನದಿಂದ ಸುಜ್ಞಾನ ಅಂತಕ್ಕಂಥ ಮಾತನ್ನು ನಾನು ಹೇಳಿ ಬಯಸ್ತಾ ಇದ್ದೇನೆ. ನೋಡಿ, ಒಂದು ಆಕಳ ಹಾಲು ಕೊಟ್ರ ಆ ಹಾಲಿನಿಂದ ಬೇರೆ ಬೇರೆ ಹೆಸರಿನಿಂದ ಯಾವ ರೀತಿ ಉತ್ಪಾದನೆ ಆಗ್ತದೆ ಅಂತಕ್ಕಂಥದ್ದು. ಅದಕ್ಕಾಗಿ ನಮ್ಮ ಒಂದನೇ ತರಗತಿಯಿಂದ ಹತ್ತನೇ ತರಗತಿಯವರೆಗೆ, ಹತ್ತನೇ ತರಗತಿಯಿಂದ ಹನ್ನೆರಡನೇ ತರಗತಿ ಅಧ್ಯಯನ ಮಾಡ್ತಕ್ಕಂಥ ವಿದ್ಯಾರ್ಥಿಗಳು ಇಂಥ ಅಂಶಗಳನ್ನು ತಿಳ್ಕೊಂಡು ನಾವೆಲ್ಲರೂ ಕೂಡ ಏನಪ್ಪ ಅಂದ್ರ ಅಧ್ಯಯನ ಮಾಡಬೇಕಾಗ್ತದೆ. ಅದೇ ರೀತಿಯಾಗಿ ಇವತ್ತು ಒಂದು ತೋಟದಲ್ಲಿ ಬೆಳೀತಕ್ಕಂಥ ಕಬ್ಬು, ಆ ಕಬ್ಬಿನ ಗಾಣದಲ್ಲಿ ಹಾಕಿದಾಗ ರಸ ಬರುತ್ತದೆ. ಆ ರಸ ಕಾಯಿಸಿದಾಗ ಪಾಕ ಆಗುತ್ತದೆ, ಇನ್ನೂ ಹೆಚ್ಚು ಕಾಯಿಸಿದಾಗ ಬೆಲ್ಲ ಆಗುತ್ತದೆ, ಇನ್ನೂ ಹೆಚ್ಚು ಕಾಯಿಸಿದಾಗ ಸಕ್ಕರೆ ಆಗುತ್ತದೆ, ಇನ್ನೂ ಹೆಚ್ಚು ಕಾಯಿಸಿದಾಗ ಕಲ್ಲು ಸಕ್ಕರೆ ಆಗುತ್ತದೆ ಬಂಧುಗಳೇ. ಅದಕ್ಕಾಗಿ ನೀವು ಶಿಕ್ಷಕರು ಹೇಳಿಕೊಡ್ತಕ್ಕಂಥ ಪಾಠ ಪ್ರವಚನ ಶ್ರದ್ಧೆಯಿಂದ ಓದಿದ್ದೆ ಆದರೆ ನೀವು ಕಲ್ಲು ಸಕ್ಕರೆ ಆಗ್ತೀರಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ಬಯಸ್ತಾ ಇದ್ದೇನೆ. ಅದೇ ರೀತಿಯಾಗಿ ನಾವೆಲ್ಲ ನಾವು ಎಳೆಯರು, ನಾವು ಗೆಳೆಯರು, ಹೃದಯ ಹೂವಿನ ಹಂದಾರ, ನಾವೇ ನಾಡು, ನಾವು ನಾಡಿಗೆ ಎಲ್ಲ ಹಿರಿಯರು ಅಂತಕ್ಕಂಥ ಮಾತನ್ನ ಏನು ಶಂಭು ಬಿರಾದರ್ ಅವರು ಬರೆದಿದ್ದಾರೆ. ನಾಳೆ ನಾವು ನಾಡ ಹಿರಿಯರು, ಹೃದಯ ಹೂವಿನ ಹಂದಾರ. ಆಮೇಲೆ ಹಿಂದೂ ಕ್ರೈಸ್ತ ಮುಸ್ಲಿಮರಿಗೆಲ್ಲ ಭಾರತ ಒಂದೇ ಮಂದಿರ, ಶಾಂತಿ ದಾತನು ಗಾಂಧಿ ತಾತನು ಎದೆಯ ಬಾನಿನ ಚಂದಿರ ಅಂತಕ್ಕಂಥ ಮಾತನ್ನ ಅದನ್ನು ವಿದ್ಯಾರ್ಥಿಗಳಿಗೆ ಅನ್ವಯಿಸ್ತದೆ. ದಯವಿಟ್ಟು ಎಲ್ಲರೂ ಇಲ್ಲಿ ಸೇರಿರ್ತಕ್ಕಂಥ ನಮ್ಮ ವಿದ್ಯಾರ್ಥಿ ಬಂಧುಗಳು, ನಮ್ಮ ಶಿಕ್ಷಕರು ಹೇಳಿಕೊಡ್ತಕ್ಕಂಥ ಕಲಿಕೆಯ ಸಂದರ್ಭದಲ್ಲಿ ತರಗತಿ ಕೋಣೆಯಲ್ಲಿ ಏನಾದರೂ ನಿಮಗೆ ಮನಸ್ಸಿಗೆ ಆಗತಕ್ಕಂಥ ಒಂದು ಮಾತನ್ನ ಹೇಳಿರಬಹುದು. ಆ ಯಾವುದೇ ಕೆಟ್ಟ ಮಾತನ್ನ ಯಾವತ್ತೂ ಮನಸ್ಸಿನಲ್ಲಿ ಇಟ್ಕೋಬಾರದು ನಾವು. ಅದಕ್ಕೆ ಇವತ್ತು ನಾವು ನಮ್ಮ ಮನಸ್ಸಿನ ಸ್ಥಿತಿ ಹೆಂಗಾಗ್ಯದ ಅಂತ ಕೇಳಿದ್ರೆ, ಯಾರ ಒಂದು ಕೆಟ್ಟ ಮಾತ, ಕೆಟ್ಟ ಶಬ್ದ, ಕೆಟ್ಟ ಬೈಗುಳ ಬೈದ್ರ ಅಂದ್ರೆ ಬಹಳ ಮನಸ್ಸಿನಾಗ ಇಟ್ಕೋತೀವಿ. ಅದು ಬಹಳ ದಿನ ಮರೆಯಂಗೇ ಇಲ್ಲ ಅದು. ಯಾಕಂದ್ರ ಅದೇ ಒಂದು ಒಳ್ಳೆಯ ಮಾತು ಉಪನ್ಯಾಸಕರು, ನಮ್ಮ ಬೋಧಕರು, ಶಿಕ್ಷಕರು ದಿನನಿತ್ಯ ನಿಮಗೆ ಒಳ್ಳೆಯದನ್ನೇ ಹೇಳ್ತಾರೆ. ಕನ್ನಡ, ಇಂಗ್ಲಿಷ್, ಹಿಂದಿ, ಗಣಿತ, ವಿಜ್ಞಾನ ಎಲ್ಲ ವಿಷಯಗಳನ್ನು ಪರಿಪರಿಯಾಗಿ ಹೇಳ್ತಾರೆ, ಒಳ್ಳೆಯದನ್ನೇ ಹೇಳ್ತಾರೆ. ಆದ್ರೆ ಅದನ್ನು ಮನುಷ್ಯನಾಗ ಇಟ್ಟುಕೊಳ್ಳೋದಿಲ್ಲ. ಯಾರಾದ್ರೂ ಒಂದು ಕೆಟ್ಟ ಪದ, ಕೆಟ್ಟ ಶಬ್ದ, ಕೆಟ್ಟ ಒಂದು ಏನಾದರೂ ಬೇಯ್ದ್ರೆ, ಬೇವುಳು ಬೇಯ್ದ್ರೆ ಬಹಳ ದಿನ ಮನುಷ್ಯನಿಗೆ ಇಟ್ಟು ಅಂಥವು ಯಾವೂ ಕೂಡ ನಾವು ಮನಸ್ಸಿನಲ್ಲಿ ಇಟ್ಟುಕೋಬಾರದು ಬಂಧುಗಳೇ. ಅದಕ್ಕಾಗಿ ಇವತ್ತಿನ ದಿವಸ ಈ ಸುಂದರ ಸಮಾರಂಭದಲ್ಲಿ ವೇದಿಕೆಯ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರಿಗೆ, ಮಾನ್ಯ ಅಮರೇಗೌಡ ಬಯ್ಯಾಪುರ ಅವರು ಕೂಡ ಬರಬೇಕಾಗಿತ್ತು. ಅವರು ಒಂದು ಮನೆಯಲ್ಲಿ ಸಮಸ್ಯೆ ಆಗಿರೋದ್ರಿಂದ ಅವರು ಕೂಡ ಬರಲಿಲ್ಲ. ಅವರು ಏನಪ್ಪಾ ಅಂತಂದ್ರೆ ಲಿಂಗಸೂರಿನಲ್ಲಿ ಕೂಡ ಅನೇಕ ಬೃಹದಾಕಾರವಾಗಿರ್ತಕ್ಕಂಥ ಶಿಕ್ಷ ಶಿಕ್ಷಣ ಸಂಸ್ಥೆಗಳನ್ನು ಕಟ್ಟಿ, ಹಟ್ಟಿಯಲ್ಲಿ ಕೂಡ ಶಿಕ್ಷಣ ಸಂಸ್ಥೆಗಳನ್ನು ಕಟ್ಟಿ ನಮ್ಮ ಶಿಕ್ಷಣದ ದಾರಿಯನ್ನು ಎರೆದಿದ್ದಾರೆ. ಅದಕ್ಕೆ ಒಂದು ದೇಶ, ಒಂದು ರಾಷ್ಟ್ರ ಅಭಿವೃದ್ಧಿ ಆಗಬೇಕಾದ್ರೆ ಅದು ಶಿಕ್ಷಣದಿಂದ ಮಾತ್ರ ಸಾಧ್ಯ, ವಿದ್ಯೆಯಿಂದ ಮಾತ್ರ ಸಾಧ್ಯ ಅಂತಕ್ಕಂಥ ಮಾತನ್ನು ಹೇಳಿ ಮತ್ತೊಮ್ಮೆ ಮಾನ್ಯ ಅಮರೇಗೌಡ ಬಯ್ಯಾಪುರ ಅವರು.
ಇನ್ನೂ ಉತ್ತರೋತ್ತರವಾಗಿ ರಾಜಕೀಯ ಸ್ಥಾನಮಾನಗಳನ್ನು ಪಡೆದು ಇನ್ನೂ ಹೆಚ್ಚಿನ ಶಿಕ್ಷಣ ಸಂಸ್ಥೆಗಳನ್ನು ತೆಗೆದು ಇವತ್ತು B A, B Com, B S C ಇನ್ನೂ ಹೆಚ್ಚಿನ ಸಂಸ್ಥೆಗಳನ್ನು ತೆಗೆದು ನಮ್ಮ ಭಾಗದ ಜನರಿಗೆ, ಗ್ರಾಮೀಣ ಭಾಗದ ಜನರಿಗೆ ಎಲ್ಲರಿಗೂ ಕೂಡ ಶಿಕ್ಷಣದ ಒಂದು ವ್ಯವಸ್ಥೆ, ಶಿಕ್ಷಣದ ಸೌಲಭ್ಯವನ್ನು ಸಿಗತಕ್ಕಂಥ ವ್ಯವಸ್ಥೆ ಮಾಡಿದ್ದಾರೆ. ಇನ್ನೂ ಹೆಚ್ಚಿನ ರೀತಿಯಲ್ಲಿ ಸೌಲಭ್ಯವನ್ನು ಒದಗಿಸ್ತಕ್ಕಂಥ ಶಕ್ತಿ ಆ ಭಗವಂತನು ಅವರಿಗೆ ದಯಪಾಲಿಸಲೆಂದು ನಾನು ಪ್ರಾರ್ಥಿಸ್ತಾ ಇದ್ದೇನೆ. ಅದೇ ರೀತಿಯಾಗಿ ಇವತ್ತು ಸರ್ಕಾರ, ನಮ್ಮ ಇಲಾಖೆ ಅನೇಕ ಕಾರ್ಯಕ್ರಮಗಳನ್ನ, ಯೋಜನೆಗಳನ್ನು ಅನುಷ್ಠಾನ ಮಾಡ್ತಾ ಇದೆ. ಉಚಿತವಾಗಿರ್ತಕ್ಕಂಥ ಸಮವಸ್ತ್ರ, ಉಚಿತವಾಗಿರ್ತಕ್ಕಂಥ ಪಠ್ಯಪುಸ್ತಕ, ಬಿಸಿ ಊಟ, ಬಾಳೆಹಣ್ಣು, ಚಕ್ಕೆ, ಹಾಲು ಇವೆಲ್ಲವನ್ನು ಕೂಡ ಇವತ್ತು ಮಕ್ಕಳ ಶೈಕ್ಷಣಿಕ ಅಭಿವೃದ್ಧಿಗೆ, ಶೈಕ್ಷಣಿಕ ಬೆಳವಣಿಗೆಗೆ, ಶೈಕ್ಷಣಿಕ ಪ್ರಗತಿಗೆ ಇಷ್ಟೆಲ್ಲ ಕೂಡ ಮಾಡ್ತಾ ಇದೆ. ಅದಕ್ಕಾಗಿ ಇವೆಲ್ಲ ಸೌಲಭ್ಯಗಳನ್ನ ಪಾಲಕ ಪೋಷಕರು ಪಡೆದುಕೊಂಡು ನಾವೆಲ್ಲರೂ ಕೂಡ ಶಿಕ್ಷಣ ಪ್ರಗತಿಯೊಳಗೆ ಸಾಗೋಣ ಅಂತಕ್ಕಂಥ ಮಾತನ್ನು ಹೇಳಿ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳನ್ನು ಅರ್ಪಿಸಿ, ನನ್ನನ್ನು ಕೂಡ ಇಲ್ಲಿ ವೇದಿಕೆಗೆ ಕರೆಸಿ ಈ ಸಂಸ್ಥೆಯ ಮುಖ್ಯಸ್ಥರಿಗೆ, ಸಂಸ್ಥಾಪಕ ಅಧ್ಯಕ್ಷರಿಗೆ, ಶಾಲೆಯ ಮುಖ್ಯಸ್ಥರಿಗೆ, ಪ್ರಾಂಶುಪಾಲರಿಗೆ, ಎಲ್ಲ ನನ್ನ ಶಿಕ್ಷಕ ಬಂಧುಗಳಿಗೆ, ಹಟ್ಟಿ ಗ್ರಾಮದ ಎಲ್ಲ ನಾಗರಿಕ ಬಂಧುಗಳಿಗೆ, ವಿದ್ಯಾರ್ಥಿ ವಿದ್ಯಾರ್ಥಿಗಳಿಗೆ ಮತ್ತು ಎಲ್ಲ ನನ್ನ ವರದಿಗಾರ ಮಿತ್ರರಿಗೂ ಕೂಡ ವಂದಿಸಿ ಈ ಮಾತಿಗೆ ವಿರಾಮ ನೀಡುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭಾರತ್.
Rtv Kannada, ಚಿನ್ನದ ನಾಡಿನ ಕನ್ನಡಿಗರ ಧ್ವನಿ. ನಮ್ಮ ಚಾನಲ್ ವೀಕ್ಷಿಸಿದ ನಂತರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ರಾಯಚೂರು ಜಿಲ್ಲೆಯ ಪ್ರತಿನಿಧಿ ಶ್ರೀನಿವಾಸ್ ಮಧುಶ್ರೀ, ಹಟ್ಟಿ ಚಿನ್ನದ ಗಣಿ. ಧನ್ಯವಾದಗಳು.